ಹೋಗಿ ನಿಂತು ಭಾಷಣ ಮಾಡುವಷ್ಟು ಕೆಪಾಸಿಟಿ ಮಕ್ಕಳ ನನ್ನ ಮೇಲೆ ಹಾಕ್ಬಿಡ ಕಡೆ ಅವ್ರನ್ನ ನೋಡ್ಬೇಕು. ಆ ಮಕ್ಕಳಿಗೆ ಎಲ್ಲಿಂದ ಬಂತು? ಮಹಾಲಿಂಗ ನಾಯಕ್ ಅವರು ಒಬ್ಬ ಸಾಮಾನ್ಯ ರೈತನ ಶ್ರಮ ಎಷ್ಟು ದೊಡ್ಡದು. ನನ್ನ ಹತ್ರ ಬರ್ತಿರ್ತಾರೆ, ಯಪ್ಪ ಬೊಟ್ಟ ಕಾಡಕತ್ತೈತಿ ಹೊಲ, ಎಷ್ಟೈತಿ? 100 ಎಕರೆ ಜಮೀನು ಐತಿ, ಅದು ಒಟ್ಟ ಅದೇನು ಕೈಗೆ ಹತ್ತಿದ್ದು ಎಲ್ಲೇ ಹತ್ತೋದಿಲ್ಲ ಅಂತ ಏನಂತಾರಲ್ಲ, ನಿಮ್ಗೆ ಕಣ್ಣಿಗೆ ಕಾಣ್ತೈತಿ, ಕೈಗೆ ಹತ್ತೋದಿಲ್ಲ ಅಂತ. ಇವ ಮತ್ತು ಕೈಗೆ ಹತ್ತಿದ್ದ ಸಾಯಂಕಾಲ ಅಂಗಡಿಯಾಗ ಇಟ್ಟು ಬಂದ್ರ ಇವನ ಕೈಗೆ ಹೆಂಗೆ ಹತ್ತೈತೆ? ಮತ್ತು 100 100 ಎಕರೆ ಅದು ಒಂದೊಂದು ನಂಬರಿಗೆ ಹಚ್ತಿರ್ತಾರೆ ಇವರು, ಹೆಂಗೆ ಹತ್ತೈತಿ? ಅವ ತನ್ನ ಹೊಲ ಇಲ್ಲ, ಬ್ಯಾರೆಯವ್ರ ಹೊಲ ಕೊಟ್ಟಾರ ಆತಗ ಪಾಪ. ಅದ್ರಾಗ 7 ಸಲ 100 100 ಫೀಟ್ ಗುಡ್ಡ ತೋಡಿ ನೀರು ತೆಗ್ದಾನ, ತೆಗೆದು ತೋಟ ಮಾಡ್ಯಾನ. ಇದು ರೈತರು ಇದನ್ನು ಆದರ್ಶ ಇಟ್ಕೋಬೇಕಂತ ಅಂಥವ್ರನ್ನ ಕರೆಸಿದ್ದು ನಾವೆಲ್ಲ. ಇಂಥ ರೈತರು ನಮ್ಮಲ್ಲಿ ತಯಾರಾಗಬೇಕು. ಸಣ್ಣ ಮಗು ಎಷ್ಟು ಮುರ್ಯಾಕಕ್ಕೆ ಹೋಗಿ ಬಂತು ನೋಡಿ. ಅಂದ್ರ ನಾವ್ ಇದನ್ನು ದುಡಿಯೋದನ್ನ ಪ್ರೀತಿಸ್ಬೇಕು. ಒಬ್ಬ ರೈತ ಹೆಂಗ ದುಡಿಬೇಕಂದ್ರ, ಹೊಲದಾಗ ಹೋಗಿ ದುಡಿದ್ರ ಭೂಮಿ ತಾಯಿ ಅಂತಿರ್ಬೇಕು, ನೀ ಎಷ್ಟು ದುಡಿದೆಪ್ಪ, ನೀ ದುಡಿಯೋದು ನೋಡಿ ನಾನಾ ದಣದಿನಿ, ನೀ ಮನಿಗೆ ಹೋಗಂತ ಭೂಮಿ ತಾಯಿ ಅಂತಿರ್ಬೇಕು. ಹಂಗ ದುಡಿತಿರ್ಬೇಕು ಮನುಷ್ಯ. ಇದು ದುಡಿವಿಕೆ. ನಮ್ಮದು ಹಂಗಾಗೋದಿಲ್ಲ. ಮಕ್ಕಳು ಓದ್ತಿದ್ರ ಪುಸ್ತಕ ಅಂತಿರ್ಬೇಕು. ಪುಸ್ತಕ ಏನ್ ಅಂತಿರ್ಬೇಕು ಅಂದ್ರೆ ನಾನಾ ದಣದಿನಪ್ಪ ನೀ ಸ್ವಲ್ಪ ಮಕ್ಕು ಅಂತ ಪುಸ್ತಕ ಅಂತಿರ್ಬೇಕು. ನಮಗ್ ಹಂಗಾಗೋದಿಲ್ಲ. ಇಲ್ಲಿ ಬಾಗಲ್ದಾಗ ನಿಂತು ಬ್ಯಾಗ್ ಒಗದ್ವಿ ಅಂದ್ರೆ ಸೀದಾ ಅದು ಮಾಡಕ ಹೋಗಿ ಕುಂತಿರ್ತೈತಿ. ಅಷ್ಟು ಪ್ರಾಕ್ಟೀಸ್ ಆಗಿರ್ತೈತಿ ನಮ್ಮ ಮಕ್ಕಳಿಗೆ. ಇಲ್ಲೇ ಹೊರಗೆ ತಲಬಾಗಲ್ಲಿಗಿಂದ ಒಗಿತಾರ ಅವ್ರು, ಸೀದಾ ಟೇಬಲ್ ಮೇಲೆ ಕುಂದಿರ್ತೈತೆ ಅದು. ಅನಿಲ್ ಕುಂಬ್ಳೆ ಗುಗ್ಲಿ ಹಾಕದಂಗ ಆಗ್ತಿರ್ತೈತಿ, ಅಷ್ಟು ಚಂದ ಒಯ್ದು ಟೇಬಲ್ ಮೇಲೆ ಬೀಳ್ತೈತೆ ಅದು. ಒಂದು ಮನೆಗೆ ಒಬ್ಬ ಕಳ್ಳರು ಬಂದಿದ್ರಂತ. ಅವ ಕಳ್ಳ ಬಂದು ಮನ್ಯಾಗಿನ ಬಂಗಾರ ಸಾಮಾನ ಟ್ರೆಜರಿ ತೆಗೆದು ಬಂಗಾರ ಸಾಮಾನ, ಆಮೇಲೆ ಮನ್ಯಾಗಿನ ಚಲೋ ರೇಷ್ಮೆ ಬಟ್ಟಿ, ಅವು ದುಡ್ಡು ಎಲ್ಲ ಹಿಡ್ಕೊಂಡು ಹೋಗ್ತಿದ್ನಂತ. ಅವ್ರ ಮನ್ಯಾಗ ಒಂದು ಸಣ್ಣ 7-8ನೇ ಕ್ಲಾಸ್ ಹುಡುಗ ಮುಕ್ಕೊಂಡಿತ್ತಂತ. ಇವ ಕಳ್ಳ ಬಂಗಾರ ಬಟ್ಟಿ ತಗೊಂಡು ಹೋಗೋದು ಹಿಂಗೆ ಚಾದರ್ ತೆಗೆದು ನೋಡ್ದಂತ. ನೋಡಿ ಅವು ಬಂಗಾರ ಬಟ್ಟಿ ಬೆಳ್ಳಿ ಒಯ್ಯಿ, ಅದ್ರ ಜೊತೆಗೆ ನನ್ನ ಸಾಲಿ ಬ್ಯಾಗ್ ಒಂದು ಒಯ್ಯಪ್ಪ, ಅದು ಒಂದು ತಗೊಂಡು ಹೋಗ್ಬಿಟ್ರೆ ನಿಶ್ಚಿಂತೆ ಅಕ್ಕಿ ನಾನು ಅದನ್ನ. ಅದು ಹೊತ್ತು ಹೊತ್ತು ನಂದು ಡೂಗ ಆಗಿ ನಾನು ಅದನ್ನೊಂದು ತಗೊಂಡು ಹೋಗಂದಂತ. ಹಿಂಗಾದ್ರೆ ಹೆಂಗ?
ಮಕ್ಕಳು ಕಲಿಯುವುದನ್ನ. ನೋಡಿ, ಬಾಬರ್ ಅಲಿ ಪಶ್ಚಿಮ ಬಂಗಾಳದವರು. ಅವರು ಒಂದು ಸಣ್ಣ ಗುಡಿಸಿಲಿನಲ್ಲಿ ಹುಟ್ಟಿದ ಹುಡುಗ ಇಡೀ ವಿಶ್ವವೇ ನೋಡಬೇಕು ಅಂತ ಕೆಲಸ ಮಾಡದ್ನಲ್ಲ. ಇದು ನಮ್ಮ ಯುವಕರಿಗೆಲ್ಲ. ಅವು ಹರಕ್ ಪ್ಯಾಂಟ್ ಹಾಕೊಂಡು, ಯಾಕಡೆ ಕೂದ್ಲ ಕಟ್ ಮಾಡ್ಕೊಂಡು, ಅವು ಕಿವ್ಯಾಗ ಒಂದೊಂದು ರಿಂಗ್ ಹಾಕೊಂಡು ಅಡ್ಡಾಡೋರು ಯುವಕರಲ್ಲ. ದೇಶ ಅದು ಹಾಕಲಿ, ಪ್ರಶ್ನೆ ಎಲ್ಲ, ವಯಸ್ಸಿರ್ತದೆ, ಮಾಡ್ತಾವ. ಆದ್ರೆ ಅದರ ಜೊತೆಗೆ ಹೀಗೆ ದೇಶ ಕಟ್ಟುವ ಕೆಲಸ, ಮನಸ್ಸುಗಳನ್ನು ಕಟ್ಟುವ ಕೆಲಸ ಮಾಡಲಿಕ್ಕೆ ಯಾರು ತಮ್ಮ ಯೌವನವನ್ನ ಮೀಸಲಾಗಿಟ್ಟಿರ್ತಾರಲ್ಲ, ಅವರು ನಿಜವಾದ ಯುವಕರಾಗ್ತಾರೆ ಅನ್ನೋದಕ್ಕೆ ಬಾಬರ್ ಅಲಿ ನಮಗೊಂದು ಆದರ್ಶ.